ಮಿತ್ರರೇ ನಮಸ್ಕಾರ. ನಾವಿವತ್ತು ಚೀನಾ ಮತ್ತು ಭಾರತದ ಒಂದು ರಿಲೇಶನ್ಶಿಪ್ ಇನ್ನ 10 ಮತ್ತು 20 ವರ್ಷಗಳಲ್ಲಿ ಹೇಗಿರುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಇರೋಣ. ಗೆಳೆಯರೆ, ಅದೇನಂತ ಹೇಳಿದ್ರೆ ಭಾರತ ಮತ್ತು ಚೀನಾದ ರಿಲೇಶನ್ಶಿಪ್ ಅನ್ನ ಮೊದಲು ನಾವು ಹಿಸ್ಟಾರಿಕಲ್ ಕಂಟೆಕ್ಸ್ಟ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಗೆಳೆಯರೆ, 1947ರ ಆಸ್ಪಾಸ್ನಲ್ಲಿ ಭಾರತ ಸ್ವತಂತ್ರಗೊಳ್ಳುತ್ತೆ ಮತ್ತು 1949ರ ಆಸ್ಪಾಸಲ್ಲಿ ಚೀನಾ ಸ್ವತಂತ್ರಗೊಳ್ಳುತ್ತೆ. ಹೀಗೆ ಸ್ವತಂತ್ರಗೊಂಡಂತಹ ಭಾರತ ಮತ್ತು ಚೀನಾ, ಭಾರತ ಮತ್ತು ಚೀನಿ ಬಾಯಿ ಬಾಯಿ, ಪಂಚಶೀಲ್ ಇತ್ಯಾದಿ ಒಂದಿಷ್ಟು diplomacy ಮುಖಾಂತರ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೋತವೆ. ಆದ್ರೆ ಭಾರತ ಮಾಡಿದಂತಹ ಕೇವಲ ಒಂದು ದಡ್ಡತನ ಏನು ಅಂತ ಹೇಳಿದ್ರೆ, ಭಾರತದ ನೆಲವನ್ನ ಅಮೆರಿಕಾದ CIA operation ಅನ್ನ ಚೀನಾ ವಿರುದ್ಧವಾಗಿ ಮಾಡೋದಕ್ಕೆ ಬಿಟ್ಕೊತಿದ್ದು. ಈ ಒಂದು ರಿಸಲ್ಟ್ ಏನಾಯ್ತು ಅಂತ ಹೇಳಿದ್ರೆ, ಇದರ ಪರಿಣಾಮ ಚೀನಾ ಭಾರತದ ಮೇಲೆ 1962ರಲ್ಲಿ ಆಕ್ರಮಣ ಮಾಡ್ತು. ಮತ್ತು ಅದು ಅಲ್ಲದೆ nehruಗೆ ಚೀನಾದ ಬಗ್ಗೆ ಒಂದು ಅಸಡ್ಡೆ ಇತ್ತು, ಚೀನಾದ ಶಕ್ತಿ ಏನು ಅಂತ ಗೊತ್ತಿರಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಸಾಕಷ್ಟು ಬಾರಿ nehruರವರನ್ನ ಎಚ್ಚರಿಸಿದ್ರು, ಅವರು ಅವ್ರ ಮಾತನ್ನ ಕೇಳಿರ್ಲಿಲ್ಲ. ಇದಾದ ಕೆಲವೊಂದಿಷ್ಟು ವರ್ಷಗಳೇನಾಯ್ತು ಅಂತ ಹೇಳಿದ್ರೆ, ಡಿಪ್ಲೊಮ್ಯಾಟಿಕ್ ಫ್ರೀಸಿಂಗ್ ಪಾಯಿಂಟ್ ಅಂತ ಹೇಳ್ಬಿಟ್ಟು ಬಂತು. ಆಗ ಭಾರತ ಮತ್ತು ಚೀನಾದ ನಡುವೆ ಅಂತಹ ಡಿಪ್ಲೊಮ್ಯಾಟಿಕ್ ಕನೆಕ್ಷನ್ ಇರಲಿಲ್ಲ. ಇಂದಿರಾ gandhi ಕಾಲದಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಇನಿಷಿಯೇಷನ್ಗಳನ್ನ ತೆಗೆದುಕೊಳ್ಳಲಾಯಿತು. ಆದ್ರೆ ಮೇಜರ್ ಆಗಿ ಚೇಂಜ್ ಬಂದಿದ್ದು ರಾಜೀವ್ gandhi ಅವರು ಪ್ರಧಾನಿಯಾದ ನಂತರ. ಇದಿಷ್ಟು ಒಂದು ಸಣ್ಣ ಹಿಸ್ಟಾರಿಕಲ್ ಕಾಂಟೆಕ್ಸ್ಟ್ ಆಗಿತ್ತು. ಅದಾದ ನಂತರ 1998ರಲ್ಲಿ ಭಾರತ ನಡೆಸಿದಂತಹ ನ್ಯೂಕ್ಲಿಯರ್ ಟೆಸ್ಟ್ಗಳು ಕೂಡ ಚೀನಾದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಇದಾದ ನಂತರ ಇತ್ತೀಚೆಗೆ ನೋಡೋಣ, 2014ರ ನಂತರ ಎಸ್ಪೆಷಲಿ ಈ ಗಲ್ವಾನು ಮತ್ತಿತರ ಕ್ಲಾಶ್ಗಳು ಭಾರತ ಮತ್ತು ಚೀನಾದ ಬಾರ್ಡರ್ ಅಲ್ಲಿ ನಡೀತಾ ಹೋಯ್ತು. ಆಗ ಭಾರತದ ಒಂದು ನಿರ್ಧಾರ ಏನಾಗಿತ್ತು ಅಂತ ಹೇಳಿದ್ರೆ, ಚೀನಾದ ಟ್ರೇಡ್ ಇಂದ ಚೀನಾ ಇಷ್ಟು ಬಲಗೊಳ್ತಾ ಇದೆ, ಈ ಟ್ರೇಡಿಗೆ ಪೆಟ್ಟು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಭಾರತ ಬಾರ್ಡರ್ ಅಲ್ಲಿ ನೀವು ಎಲ್ಲಿ ತನಕ ಕ್ಲಾಶ್ ಮಾಡ್ತಿರೋ ಅಲ್ಲಿ ತನಕ ಟ್ರೇಡ್ ನಾವು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮಾತುಕತೆಗಳಾಯ್ತು. ಆದ್ರೆ ಅದಾದ ನಂತರ ಯಾವಾಗ ಪಿಕ್ಚರ್ಗೆ ಅಮೆರಿಕ ಬಂತೋ ಆಗ ಭಾರತ ಮತ್ತು ಚೀನಾದ ಮನಸ್ಥಿತಿಗಳು ಬದಲಾಗಿದ್ದಾವೆ. ಮಿತ್ರರೇ, ಅಮೆರಿಕ ಚೀನಾ ತನ್ನ ಕಾಂಪಿಟೇಟರ್ ಅಂತ ಮನಗೊಂಡಿದೆ. ಅದು ಅಲ್ಲದೆ ಚೀನಾ ಮಾಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರಿ. ಚೀನಾಗೆ ಪೆಟ್ಟು ಕೊಡಬೇಕು ಅಂತ ಹೇಳಿದ್ರೆ ಅಮೆರಿಕ ಚೀನಾದ ಒಂದು ರಫ್ತು ವಸ್ತುಗಳೇನಿದಾವೆ ಇವುಗಳ ಮೇಲೆ ನಿರ್ಬಂಧ ಮತ್ತು ತನ್ನ ಯುರೋಪಿಯನ್ ಶಕ್ತಿಗಳನ್ನ ಬಳಸ್ಕೊಂಡು ಅಮೆರಿಕ ಚೀನಾವನ್ನ ಅಮೆರಿಕಾಗೂ ಮತ್ತು ಯುರೋಪಿಗೂ ರಫ್ತು ಮಾಡದೇ ಇರೋ ಹಾಗೆ ನೋಡ್ಕೊಂತು ಅಂತ ಹೇಳಿದ್ರೆ ಚೀನಾದ ಒಂದು ಟ್ರೇಡ್ಗೆ ಭಾರಿ ಪೆಟ್ಟುಗಳು ಬೀಳ್ತವೆ. ಇದು ಚೀನಾಕ್ಕೂ ಕೂಡ ಗೊತ್ತು. ಹಾಗೇನೆ ಈ ಮಾಸ್ ಮ್ಯಾನುಫ್ಯಾಕ್ಚರಿಂಗ್ ದೇಶಕ್ಕೆ ಮಾಸ್ ಆಗಿ ಆಮದು ಮಾಡ್ಕೊಳ್ಳುವಂತ ಶಕ್ತಿ ಇರೋ ಮತ್ತೊಂದು ದೇಶ ಅಂತ ಹೇಳಿದ್ರೆ ಭಾರತ. ಸೊ ಆದ್ರಿಂದ ಚೀನಾ ಕೂಡ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಇದನ್ನ ನಾವು ಇತ್ತೀಚೆಗೆ SCO summit ಅಲ್ಲಿ ನೋಡಿದ್ವಿ, ಹೇಗೆ ಚೀನಾದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು ಅಂತ ಹೇಳ್ಬಿಟ್ಟು. ಈಗ ಚೀನಾ ಕೂಡ ಭಾರತದ ಒಂದು ಇಂಪಾರ್ಟೆನ್ಸ್ ಅನ್ನ ಮನಗಾಣ್ತಾ ಇದೆ. ಆದ್ರೆ ಅಟ್ the same time ಈಗ ನಾವು ಭಾರತದ ಪರ್ಸ್ಪೆಕ್ಟಿವ್ ಇಂದ ನೋಡೋದಾಯ್ತು ಅಂತ ಹೇಳಿದ್ರೆ, ಭಾರತದ ಪರ್ಸ್ಪೆಕ್ಟಿವ್ ಇಂದ ಚೀನಾ ಮತ್ತು ಅಮೆರಿಕ ಜಗಳಗಳಲ್ಲಿ ಇನ್ ಕೇಸ್ ಏನಾದ್ರೂ ಚೀನಾವನ್ನ ಅಮೆರಿಕ ಮುಗಿಸ್ತು ಅಂತ ಹೇಳಿದ್ರೆ ಅಮೆರಿಕದ ಮುಂದಿನ ಕಣ್ಣು ಬೀಳೋದು ಭಾರತದಲ್ಲೇ ಅಂತ ಹೇಳ್ಬಿಟ್ಟು ಭಾರತಕ್ಕೆ ಗೊತ್ತು. ಯಾಕೆ ಅಂತ ಹೇಳಿದ್ರೆ ಭಾರತ ಆಸ್ಪೈರಿಂಗ್ ಸೂಪರ್ ಪವರ್, ಅದನ್ನು ಎಷ್ಟೋ ಬಾರಿ ಭಾರತ ವೋಕಲ್ ಕೂಡ ಹೇಳಿದೆ. ಕ್ಲಿಯರ್. ಅದು ಅಲ್ಲದೆ ಈ ಒಂದು ನೇಪಾಳ, ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾದೇಶಗಳಲ್ಲಿ ಹೇಗೆ ರೆಜಿಮ್ ಚೇಂಜ್ ಆಪರೇಷನ್ಗಳನ್ನ ಮಾಡಿ ಅಮೆರಿಕ ಅಲ್ಲಿ ತನ್ನ ಒಂದು ಸೇನೆಯನ್ನ ಇಡೋದಕ್ಕೆ ಕೆಲಸ ಮಾಡ್ತಾ ಇದೆ. ಇದು ಎರಡೂ ವಿಷಯಕ್ಕೆ ಹೆಲ್ಪ್ ಆಗುತ್ತೆ. ಒಂದು, ಈ ಒಂದು ಸುತ್ತ ದೇಶಗಳಲ್ಲಿ ಸೈನ್ಯವನ್ನ ಇಟ್ಟರೆ ಅಥವಾ ಸೇನಾ ನೆಲೆಗಳು ಸಿಕ್ತು ಅಂತ ಹೇಳಿದ್ರೆ ಅಮೆರಿಕಕ್ಕೆ ಅದನ್ನ ಬಳಸ್ಕೊಂಡು ಅದು ಚೀನಾವನ್ನು ಕಂಟ್ರೋಲ್ ಮಾಡಬಹುದು ಮತ್ತು ಇಂಡಿಯಾವನ್ನು ಕಂಟ್ರೋಲ್ ಮಾಡಬಹುದು. ಹೀಗೆ ಅಮೆರಿಕ ಮತ್ತು ಅಮೆರಿಕಾದ ದುಷ್ಟತನದಿಂದ ಸಾಕಷ್ಟು ಬಾರಿ ನಲುಗಿ ಹೋಗಿರುವಂತಹ ಭಾರತಕ್ಕೆ ಅಮೆರಿಕ ಮುಂದೆ ಮಾಡುವಂತಹ ಕುತಂತ್ರಗಳೇನಾಗಿದ್ದಾವೆ ಅಂತ ಗೊತ್ತು. ಈಗ ಭಾರತ ಮತ್ತು ಚೈನಾ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದಾವೆ. ಈ ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತ ಹೇಳಿದ್ರೆ, ಬಾರ್ಡರ್ ಸಮಸ್ಯೆಗಳು ಬಾರ್ಡರ್ ಪಾಡಿಗಿರ್ಲಿ, ಆದ್ರೆ ಟ್ರೇಡ್ ಅನ್ನ ನಾವು ಯಾವುದೇ ಕಾರಣಕ್ಕೂ ಬಾರ್ಡರ್ಗೆ ಮಿಕ್ಸ್ ಮಾಡೋದು ಬೇಡ. ಇನ್ ಕೇಸ್ ಏನಾದ್ರೂ ಬಾರ್ಡರ್ ಅಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಭಾರತ ಮತ್ತು ಚೀನಾದಲ್ಲಿ ನಾವು ಟ್ರೇಡ್ ಅನ್ನು ಯಾವುದೇ ಕಾರಣಕ್ಕೂ ಮುಂದುವರಿಸುವ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಭಾರತ ಮತ್ತು ಚೀನಾ ಬಂದಿದ್ದಾವೆ. ಮತ್ತು ಇದು ಇನ್ನೂ ಒಂದು 10ರಿಂದ 20 ಡಿಕೇಡು ನಡೆಯುವಂತಹ ಸಾಧ್ಯತೆ ಇದೆ ಗೆಳೆಯರೆ. ಇನ್ನು ಎರಡನೇದಾಗಿ ನೋಡೋದಾಯ್ತು ಅಂತ ಹೇಳಿದ್ರೆ, ಚೀನಾ ಯಾವುದೇ ಕಾರಣಕ್ಕೂ ಒಂದು ಕೆಲಸ ಮಾಡಲ್ಲ. ಅದೇನಂತ ಹೇಳಿದ್ರೆ, ಬಾರ್ಡರ್ ಅನ್ನ ಭಾರತದ ಜೊತೆ ಪೂರ್ತಿಯಾಗಿ ರಿಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಲ್ಲ. ಕೆಲವೊಂದಿಷ್ಟು ಕಡೆ ಎಲ್ಲಿ ಬಾರ್ಡರ್ ತಕರಾರಿಲ್ಲ ಆ ಕಡೆ ಅದೇನಾದ್ರೂ ಒಂದಿಷ್ಟು ಮನಸ್ಸು ಮಾಡಿದ್ರೆ ಆ ಬಾರ್ಡರ್ ಅನ್ನ ರಿಸಾಲ್ವ್ ಮಾಡ್ಕೋಬಹುದು, ಬಾರ್ಡರ್ ಡಿಮಾರ್ಕೇಶನ್ ಆಗ್ಬಹುದು. ಆದ್ರೆ ಪೂರ್ತಿಗೆ ಯಾವುದೇ ಕಾರಣಕ್ಕೂ ಚೀನಾ ಬಾರ್ಡರ್ ಇಶ್ಯೂಗಳನ್ನ ಸಾಲ್ವ್ ಮಾಡ್ಕೊಳ್ಳೋಕೆ ಭಾರತದ ಜೊತೆ ಇಷ್ಟಪಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಚೀನಾದ ಒಂದು ಮಹತ್ವಾಕಾಂಕ್ಷೆ ಏನಂತ ಹೇಳಿದ್ರೆ ಅದು ತಾನು ಸೂಪರ್ ಪವರ್ ಆಗ್ಬೇಕು. ಯಾವಾಗ ಅದು ಸೂಪರ್ ಪವರ್ ಆಗುತ್ತೋ ಆಗ ಈ ಬಾರ್ಡರ್ ವಿಷಯಗಳನ್ನ ಕೆದಕಿ ತಾನು ಈ ರಾಜ್ಯಗಳ ಅಥವಾ ಈ ಒಂದು ಪ್ರದೇಶಗಳನ್ನ ಆಕ್ರಮಿಸ್ಕೋಬೇಕು ಅನ್ನುವಂಥದ್ದು ಚೀನಾದ ಮನಸ್ಥಿತಿಯಾಗಿದೆ. ಆದ್ರಿಂದ ಚೀನಾ ಯಾವುದೇ ಕಾರಣಕ್ಕೂ ಈ ಬಾರ್ಡರ್ ವಿಷಯಗಳನ್ನ ಜೀವಂತವಾಗಿಡಕ್ಕೆ ಟ್ರೈ ಮಾಡುತ್ತೆ. ಆದ್ರೆ ಭಾರತದ ಒಂದು ಪರ್ಸ್ಪೆಕ್ಟಿವ್ ಇಂದ ನೋಡೋದಾಯ್ತು ಅಂತ ಹೇಳಿದ್ರೆ, ಭಾರತ ಕೂಡ ಈಗ ಟ್ರೇಡಿಗೆ ನಿಂತ್ಕೊಂಡಿದೆ. At the same time border ಎಷ್ಟಾಗುತ್ತೋ ಅಷ್ಟು ರಿಸಾಲ್ವ್ ಮಾಡ್ಕೊಳ್ಳೋಣ ಅಂತ ಕಾಯ್ತಾ ಇದೆ. ಹೇಳಿದ್ರೆ ಇದು ಎರಡನ್ನೂ ಹೊರತುಪಡಿಸಿ ಭಾರತ ಮತ್ತು ಚೀನಾದ ಇನ್ನೊಂದು ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅಂತ ಹೇಳಿದ್ರೆ, ತಮ್ಮ ತಮ್ಮ ಮಧ್ಯೆ ಜಗಳಾಡ್ಕೊಂಡು ಇದ್ರ ಮಧ್ಯೆ ಅಮೆರಿಕವನ್ನು ಬಿಟ್ಕೊಂಡು ತಾವು ಪೆಟ್ಟನ್ನ ತಿನ್ನೋ ಬದಲು ತಾವಿಬ್ರು ಕೂಡಿ ಅಮೆರಿಕಕ್ಕೆ ಪೆಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೀಸೆಂಟ್ ಆಗಿ ಮೊನ್ನೆ ಮೊನ್ನೆ ನಡೆದಂತಹ SCO Shanghai cooperation organisation ಅಲ್ಲಿ ಹೇಗೆ ಭಾರತ ಮತ್ತು ಚೀನಾ ಒಂದಾಗಿದ್ವು ಅಂತ ನೀವು ನೋಡಿದ್ವಿ. ಈ ಎರಡೂ ಶಕ್ತಿಗಳು ಯಾವ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾವೆ ಅಂತ ಹೇಳಿದ್ರೆ, ತಮ್ಮ ಸುತ್ತಮುತ್ತಲಿನ ಪೆರಿಫೆರಿಗಳಾದಂತಹ ಚೀನಾ, ಬಾಂಗ್ಲಾದೇಶ, ಶ್ರೀಲಂಕಾ, ನೇಪಾಳ, ಪಾಕಿಸ್ತಾನ, ಮಾಲ್ದೀವ್ಸ್ ಈ ಒಂದು ರಾಜ್ಯಗಳಲ್ಲಿ ಅಮೆರಿಕಾದ ಇನ್ಫ್ಲೂಯೆನ್ಸ್ ಅನ್ನ ತಗ್ಗಿಸಬೇಕು, ಶತಕತಾಯ ಮಾಡ್ಬಿಟ್ಟು ಅನ್ನುವಂತಹ ಯೋಚನೆಗೆ ಬಂದಿದ್ದಾವೆ. ಆದ್ರಿಂದ ಇಲ್ಲಿ ಇವುಗಳು ಏನನ್ನ ಪ್ರಮೋಟ್ ಮಾಡ್ತಾ ಇದಾವೆ ಅಂತ ಹೇಳಿದ್ರೆ, ತಮ್ಮ ಕರೆನ್ಸಿಗಳಾದಂತಹ ಯೆನ್ನು ಅಥವಾ ರೂಪಾಯಿಯಲ್ಲೇನೆ ಈ ಒಂದು ದೇಶಗಳಲ್ಲಿ ಟ್ರೇಡ್ ಮಾಡುವ, ಇಲ್ಲಿ ಡಾಲರ್ ಇನ್ಫ್ಲೂಯೆನ್ಸ್ ಅನ್ನ ತೆಗೆದುಹಾಕಬೇಕು ಅಂತ ಹೇಳ್ಬಿಟ್ಟು ಈ ಭಾರತ ಮತ್ತು ಚೈನಾ ಎರಡೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾವೆ. ಮಿತ್ರರೇ, ಇದೇ ಕಾರಣದಿಂದಾಗಿನೇ ಭಾರತ ಮತ್ತು ಚೀನಾ ಕಡಿಮೆ ಅಂತ ಹೇಳಿದ್ರು ಇನ್ನ ಒಂದು 15-20 ವರ್ಷಗಳಿಗೂ ಯುದ್ಧಕ್ಕೆ ಒಳಗಾಗೋದಿಲ್ಲ. ಸಣ್ಣ ಪುಟ್ಟ ಕ್ಲಾಶ್ಗಳಾಗ್ಬೋದು, ಬಟ್ ಅಷ್ಟು ಬೇಗ ರಿಸಾಲ್ವ್ ಮಾಡ್ಕೋತವ ಅವು. ಯಾವುದೇ ಕಾರಣಕ್ಕೂ ಯುದ್ಧಕ್ಕೆ ಹೋಗೋದಿಲ್ಲ. ಯಾಕೆಂತ ಹೇಳಿದ್ರೆ ಎರಡು ದೇಶದಲ್ಲಿ ಯಾವುದೇ ದೇಶ ಯುದ್ಧಕ್ಕೆ ಹೋಯ್ತು ಅಂತ ಹೇಳಿದ್ರು ಇದು ಅಮೆರಿಕಕ್ಕೆ ಲಾಭ ಆಗುತ್ತೆ ಹೊರತು ಈ ಎರಡು ದೇಶಗಳು ನಷ್ಟವನ್ನ ಅನುಭವಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಎರಡು ದೇಶಗಳು ಆಸ್ಪೈರಿಂಗ್ ಸೂಪರ್ ಪವರ್ಗಳಾಗಿರ್ತವೆ. ಆದ್ದರಿಂದ ಮಿತ್ರರೇ, ಇದಿಷ್ಟು ಭಾರತ ಮತ್ತು ಚೀನಾದ ಮುಂದಿನ 10 ಮತ್ತು 20 ವರ್ಷಗಳ ಒಂದು ಸಂಬಂಧಗಳ ಕುರಿತಂತಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.